Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಪ್ರಿಯ ವೀಕ್ಷಕರೇ, ನೀವೊಮ್ಮೆ ಸುಮ್ಮನೆ ಊಹಿಸ್ಕೊಳ್ಳಿ, ನಮ್ಮ ಸಂಸತ್ ಮೇಲೆ ಇಬ್ರು ದಾಳಿ ಮಾಡ್ತಾರೆ ಅನ್ಕೊಳ್ಳಿ. ಆ ದಾಳಿಕೋರರ ಹೆಸರು ಮೊಹಮ್ಮದ್ ಮತ್ತು ಶಬೀರ್ ಅಂತ ಇಟ್ಕೊಳ್ಳಿ. ಆ ದಾಳಿಕೋರರಿಗೆ Rahul Gandhi ಅವರು ಸಂಸತ್ ಪ್ರವೇಶಕ್ಕೆ ಪಾಸ್ ಕೊಟ್ಟಿದ್ರು ಅನ್ಕೊಳ್ಳಿ. ಆವಾಗ ಈ ದೇಶದಲ್ಲಿ ಏನಾಗ್ತಿತ್ತು ಹೇಳಿ? ಮಾಧ್ಯಮಗಳು ಯಾವ ಥರ ರಂಪಾಟ ಮಾಡ್ತಿದ್ವು? ಸೋಷಿಯಲ್ ಮೀಡಿಯಾಗಳಲ್ಲಿ ಬಲಪಂಥೀಯರು ಹೇಗೆಲ್ಲ ಕಿರ್ಚಾಡ್ತಾ ಇದ್ರು? BJP ಗರ ಅರಚಾಟ ಹೇಗಿರ್ತಾ ಇತ್ತು? ಒಮ್ಮೆ ಊಹಿಸ್ಕೊಳ್ಳಿ. ನಿಜಕ್ಕೂ ಆಕಾಶ ಭೂಮಿಯನ್ನ ಒಂದು ಮಾಡ್ತಾ ಇದ್ರು. ನಿಸ್ಸಂಶಯವಾಗಿ ದಾಳಿಕೋರರು ಭಯೋತ್ಪಾದಕರಾಗ್ತಾ ಇದ್ರು. ದಾಳಿಕೋರರ ಧರ್ಮವನ್ನೇ ಕಟಕಟೆಯಲ್ಲಿ ತಂದು ನಿಲ್ಲಿಸ್ತಾ ಇದ್ರು. ದಾಳಿಕೋರರಿಗೆ ಪಾಕಿಸ್ತಾನ, ಬಾಂಗ್ಲಾದೇಶ, ಅಫ್ಘಾನ್ ಸಂಪರ್ಕ ಕಲ್ಪಿಸಲಾಗ್ತಾ ಇತ್ತು. ಅಲ್ಲಿ ದುಷ್ಕರ್ಮಿಗಳು ಅನ್ನೋ ಪದವೇ ಬಳಕೆಯಾಗ್ತಾ ಇರಲಿಲ್ಲ. ದಾಳಿ ಮಾಡಿದವರು ಭಯೋತ್ಪಾದಕರಾಗ್ತಾ ಇದ್ರು. ಮಾಧ್ಯಮಗಳು ಪುಂಖಾನುಪುಂಖವಾದ Breaking News ಗಳನ್ನ ಹೊರಡಿಸ್ತಾ ಇದ್ದು. ದಾಳಿಕೋರರ ಧರ್ಮವನ್ನ ಗುರಿ ಮಾಡಿ ಚರ್ಚೆ ನಡೆಸ್ತಾ ಇದ್ರು. ಅವರು ಹೊಸ ಸಂಸತ್ತನ್ನ ಸ್ಫೋಟಿಸಲು ಬಂದಿದ್ರು ಅಂತ ಅನುಮಾನ ವ್ಯಕ್ತವಾಗ್ತಾ ಇತ್ತು. ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದು ಮಾಡಿದ್ದಕ್ಕೆ ಸೇಡು ತೀರಿಸಿಕೊಳ್ಳಲು ಸಂಸದರನ್ನ ಕೊಲೆ ಮಾಡಲು ಬಂದಿದ್ರು ಅಂತ ಸಂಶಯ ವ್ಯಕ್ತಪಡಿಸ್ತಾ ಇದ್ರು. ಸಂಸತ್ತನ್ನ ಸ್ಫೋಟಿಸಲು, ಸಂಸದರನ್ನ ಕೊಲ್ಲಲು Rahul Gandhi ಅವರೇ ಪ್ಲಾನ್ ಮಾಡಿ ಪಾಸ್ ಕೊಟ್ರ ಅಂತ ಪ್ರಶ್ನಿಸ್ತಾ ಇದ್ರು. ದಾಳಿಕೋರರಿಗೆ ಪಾಸ್ ಕೊಟ್ಟವರು ದೇಶದ್ರೋಹಿ ಆಗ್ತಾ ಇದ್ರು. ಪಾಸ್ ಕೊಟ್ಟವನಿಗೂ ಭಯೋತ್ಪಾದನೆಗೂ ಲಿಂಕ್ ಮಾಡ್ತಾ ಇದ್ರು. Rahul Gandhi ಪಾಸ್ ಕೊಟ್ಟಿದ್ರೆ ಅವರ ಬಂಧನವು ನಡೀತಿತ್ತೇನೋ, ಅವರನ್ನ ಸ್ಪೀಕರ್ ಸದನದಿಂದ ಉಚ್ಚಾಟನೆ ಮಾಡ್ತಿದ್ರೇನೋ. ಇನ್ನು N I A, C B I ಎಲ್ಲ ತನಿಖೆ ಮಾಡಲು ಬರ್ತಾ ಇತ್ತು. ಆದ್ರೆ ನಿನ್ನೆ ಲೋಕಸಭೆಯ ಮೇಲೆ ಸ್ಮೋಕ್ ಬಾಂಬ್ ದಾಳಿ ನಡೆದ ಬಳಿಕ ಇದ್ಯಾವುದು ಸಂಭವಿಸಿಲ್ಲ. ಯಾಕೆಂದ್ರೆ ಲೋಕಸಭೆಗೆ ನುಗ್ಗಿದವರು ಮೊಹಮ್ಮದ್ ಮತ್ತು ಶಬೀರ್ ಅಲ್ಲ, ಅವರ ಹೆಸರು ಮನೋರಂಜನ್ ಮತ್ತು ಸಾಗರ್ ಶರ್ಮಾ ಎಂದಾಗಿತ್ತು. ಈ ದಾಳಿಕೋರರಿಗೆ ಪಾಸ್ ಕೊಟ್ಟವರು Rahul Gandhi ಅಲ್ಲ, ಪಾಸ್ ಕೊಟ್ಟಿದ್ದು BJP ಸಂಸದ ಪ್ರತಾಪ್ ಸಿಂಹ. ಈ ದೇಶದ ಮಹಾನ್ ದೇಶಭಕ್ತ ರಾಷ್ಟ್ರವಾದಿ ಸಂಸದ ಪ್ರತಾಪ್ ಸಿಂಹ. ಹೀಗಾಗಿ ಇವರೆಲ್ಲರ ಬಾಯಿ ಕಟ್ಟಿದೆ. ಛೇ, ಮೂಳೆ ಮಿಸ್ ಆಯ್ತಲ್ಲ ಅಂತ ಈ ದುಷ್ಟ ಕೂಟಗಳು ಹತಾಶೆಗೊಂಡಿದೆ. ಹೀಗಾಗಿ ಲೋಕಸಭೆಯ ಮೇಲಿನ ದಾಳಿಯನ್ನ ಟೀಕಿಸುವವರು, ವಿಮರ್ಶೆ ಮಾಡುವವರೇ ಈಗ ವಿಲನ್ ಸ್ಥಾನದಲ್ಲಿ ನಿಲ್ಲುವಂತಾಗಿದೆ.
ಈ ದೇಶದ ಬಲಪಂಥೀಯರು, ಸಂಘ ಪರಿವಾರಿಗಳು, BJP ಗರು ಮತ್ತು ಮೀಡಿಯಾ ಹೌಸ್ಗಳು ನಿನ್ನೆಯಿಂದ ಎಷ್ಟು ಒಳ್ಳೆಯವರಾಗಿದ್ದಾರೆ ಅಂದ್ರೆ, ಅವರು ಲೋಕಸಭೆಯೊಳಗೆ ನಡೆದ ಭಯೋತ್ಪಾದನೆಯನ್ನ ಕೇವಲ ದುಷ್ಕರ್ಮಿಗಳ ಸಣ್ಣ ಕೃತ್ಯ ಎಂಬಂತೆ ನೋಡ್ತಾ ಇದ್ದಾರೆ. ಪಾರ್ಲಿಮೆಂಟ್ ಮೇಲೆ ನಡೆದ ದಾಳಿಯನ್ನ ಕೇವಲ ಭದ್ರತಾ ವೈಫಲ್ಯಕ್ಕೆ ಸೀಮಿತ ಮಾಡಿದ್ದಾರೆ. ಅವರೀಗ ಭಯೋತ್ಪಾದನೆಯಲ್ಲಿ ಧರ್ಮವನ್ನ ಹುಡುಕ್ತಾ ಇಲ್ಲ, ದುಷ್ಕರ್ಮಿಗಳ ಹಿನ್ನೆಲೆಯನ್ನ ಕೆದಕ್ತಾ ಇಲ್ಲ, ಪಾಸ್ ಕೊಟ್ಟವರನ್ನು ಕೂಡ ಪ್ರಶ್ನಿಸ್ತಾ ಇಲ್ಲ, ಸರ್ಕಾರದ ವೈಫಲ್ಯವನ್ನ ಟೀಕಿಸ್ತಾ ಇಲ್ಲ. ಬದಲಾಗಿ ಇಂತಹ ಘಟನೆ ನಡೆದಾಗ ರಾಜಕೀಯ ಮಾಡಬೇಡಿ ಅಂತೂ ಪಾಠ ಮಾಡ್ತಾ ಇದ್ದಾರೆ. ಸಂಸತ್ನಲ್ಲಿ ನಡೆದ ಘಟನೆ ಬಗ್ಗೆ ರಾಜಕೀಯ ಮಾಡಬಾರದಂತೆ. ಇಲ್ಲಿ ರಾಜಕೀಯ ಮಾಡಬೇಡಿ ಅಂದ್ರೆ ಯಾರು ವಿರೋಧ ಮಾಡಬೇಡಿ ಅಂತಾಗಿದೆ ಇವರ ಮನವಿ. ಅಲ್ಲ, ಈ ವಿಚಾರದಲ್ಲಿ ರಾಜಕೀಯ ಮಾಡದೆ ಮತ್ತೆಂತ ಇವರ ತಿಥಿ ಮಾಡ್ಬೇಕಾ? ರಾಜಕೀಯ ಅಂತೆ ರಾಜಕೀಯ. ಯಾವ್ದ್ರಿ ರಾಜಕೀಯ? ಈ ದೇಶದ ಯೋಧರು ಮುಂಬೈನ ತಾಜ್ ಹೋಟೆಲ್ನಲ್ಲಿ ಉಗ್ರರ ವಿರುದ್ಧ ಹೋರಾಡ್ತಿರುವಾಗ ಅಂದಿನ ಗುಜರಾತ್ ಮುಖ್ಯಮಂತ್ರಿ ಬಂದು ಪ್ರೆಸ್ ಮೀಟ್ ಮಾಡಿದ್ರಲ್ಲ, ತಮ್ಮ ಬೇಳೆ ಬೇಯಿಸ್ಕೊಂಡ್ರಲ್ಲ, ಅದು ರಾಜಕೀಯ. ಸೈನಿಕರ ಬಲಿದಾನದಲ್ಲಿ ವೋಟ್ ಕೇಳಿದ್ರಲ್ಲ, ಅದು ರಾಜಕೀಯ. ಧರ್ಮವನ್ನ ಬೀದಿಗೆ ತಂದು ವೋಟ್ ಕೇಳ್ತಾರಲ್ಲ, ಅದು ಕೆಟ್ಟ ರಾಜಕೀಯ. ಅದು ಬಿಟ್ಟು ಸಂಸತ್ನ ಭದ್ರತಾ ವೈಫಲ್ಯವನ್ನ ಪ್ರಶ್ನಿಸುವುದು ರಾಜಕೀಯವಲ್ಲ. ಪುಲ್ವಾಮಾದಲ್ಲಿ ಯೋಧರ ಹತ್ಯಾಕಾಂಡವನ್ನ ಪ್ರಶ್ನಿಸುವುದು ರಾಜಕೀಯವಲ್ಲ. ದುಷ್ಕರ್ಮಿಗಳಿಗೆ ಪಾಸ್ ಕೊಟ್ಟ ಸಂಸದನನ್ನ ಪ್ರಶ್ನಿಸುವುದು ರಾಜಕೀಯವೂ ಅಲ್ಲ, ದೇಶದ್ರೋಹವೂ ಅಲ್ಲ. ನಮ್ಮ ಪ್ರಜಾಪ್ರಭುತ್ವದ ಮೇಲೆ ನಡೆದ ದಾಳಿಯ ಬಗ್ಗೆ ಪ್ರಶ್ನೆ ಕೇಳುವುದು ದೇಶ ಪ್ರೇಮವಾಗಿದೆ. ಆದರೆ ನಿಜವಾದ ದೇಶ ಪ್ರೇಮಕ್ಕೆ ಈಗ ಬೆಲೆ ಇಲ್ಲದಂತಾಗಿದೆ. ಯಾಕೆಂದ್ರೆ ಇದು ಗಾಂಧಿಯ ಭಾರತವಾಗಿ ಉಳಿದಿಲ್ಲ, ಇದು ಮೋದಿಯವರ ಭಾರತವಾಗಿ ಬದಲಾಗಿದೆ. ಮೋದಿ ಗಾನ ಬಜಾನದ ಭಾರತ. ಈ ಭಾರತದ ವಿಶೇಷತೆ ಏನಂದ್ರೆ, ಲೋಕಸಭೆಯ ಮೇಲೆ ದಾಳಿ ಮಾಡಿದ ದುಷ್ಕರ್ಮಿಗಳು ಪಾಸ್ ನೀಡಿದ ಸಂಸದನಿಗೆ ಯಾವ ಶಿಕ್ಷೆಯೂ ಆಗಲ್ಲ. ಬದಲಾಗಿ ಸಂಸತ್ ಮೇಲಿನ ದಾಳಿಯನ್ನ ಪ್ರಶ್ನಿಸಿದ ಸಂಸದರು ಅಮಾನತಾಗ್ತಾರೆ. Rahul Gandhi ಅವರ ಸಂಸತ್ ಸ್ಥಾನವನ್ನ ಅವಸರದಲ್ಲಿ ರದ್ದು ಮಾಡುವ ಸ್ಪೀಕರ್, ಪಾಸ್ವರ್ಡ್ ಹಂಚಿಕೊಂಡ್ರು ಎಂಬ ಆರೋಪದಲ್ಲಿ ಓರ್ವ ಮಹಿಳೆಯನ್ನ ಸಂಸತ್ನಿಂದ ಉಚ್ಚಾಟನೆ ಮಾಡುವ ಲೋಕಸಭೆಯ ಸ್ಪೀಕರ್, ದಾಳಿಕೋರರಿಗೆ ಪಾಸ್ ಕೊಟ್ಟ BJP ಸಂಸದನ ವಿರುದ್ಧ ಯಾವ ಕ್ರಮವನ್ನ ತೆಗೆದುಕೊಳ್ಳೋದಿಲ್ಲ. ಪಾಸ್ ಕೊಟ್ಟ ಸಂಸದನ ವಿರುದ್ಧ ತನಿಖೆಗೂ ಆದೇಶ ಮಾಡೋದಿಲ್ಲ. ಸಂಸದನ ವಿಚಾರಣೆಯೂ ನಡೆಯೋದಿಲ್ಲ. ಇನ್ನು ಕ್ರಿಕೆಟರ್ನ ಕೈ ಬೆರಳಿಗೆ ಗಾಯವಾದಾಗ ಟ್ವೀಟ್ ಮಾಡುವ ನಮ್ಮ ಪ್ರಧಾನಮಂತ್ರಿ ಸಂಸತ್ ಮೇಲೆ ನಡೆದ ದಾಳಿ ಬಗ್ಗೆ ಒಂದಕ್ಷರವೂ ಮಾತಾಡಿಲ್ಲ, ಒಂದಕ್ಷರವೂ ಗೀಚಿಲ್ಲ. BJP ಯವರು ಕೂಡ ಭಾರಿ ಒಳ್ಳೆಯವರಾಗಿದ್ದಾರೆ. ಇದು ಭದ್ರತೆ ರಕ್ಷಣೆ ವಿಚಾರ ಅಂತ ಒಂದು ಮಾತು ಆಡ್ತಾ ಇಲ್ಲ. ಟಿವಿ ಡಿಬೇಟುಗಳಿಗೆ ವಕ್ತಾರರನ್ನ ಕಳಿಸ್ಕೊಡ್ತಾ ಇಲ್ಲ. ಯಾವಾಗ್ಲೂ ಸೋಷಿಯಲ್ ಮೀಡಿಯಾಗಳಲ್ಲಿ ಅಬ್ಬರಿಸುವ ಸಂಸದ ಪ್ರತಾಪ್ ಸಿಂಹ ಕೂಡ ಈಗ ಫುಲ್ ಸೈಲೆಂಟ್ ಆಗಿದ್ದಾರೆ. ಅವರ ಬಾಯಿಗೆ ಬೀಗ ಬಿದ್ದಿದೆ, ಅವರ ಸೋಷಿಯಲ್ ಮೀಡಿಯಾ ಸ್ಟಕ್ ಆಗ್ಬಿಟ್ಟಿದೆ. ಇನ್ನು ಮಾಧ್ಯಮಗಳು ಕೂಡ BJP ಮತ್ತು ಮೋದಿ ಮೇಲೆ ಆಗಿರೋ ಡ್ಯಾಮೇಜ್ ಅನ್ನ ಹೇಗೆ ಕಂಟ್ರೋಲ್ ಮಾಡೋದು ಅಂತ ತಲೆ ಕೆಡಿಸ್ಕೊಂಡಿದೆ.
ಒಂದು ವೇಳೆ ನಿನ್ನೆ ದಾಳಿ ನಡೆಸಿದ ದುಷ್ಕರ್ಮಿಗಳು ಮುಸ್ಲಿಂ ಸಮುದಾಯಕ್ಕೆ ಸೇರಿದಿದ್ರೆ ಇವರು ತಿಂಗಳಗಟ್ಟಲೆ ಡಿಬೇಟ್ ನಡೆಸ್ತಾ ಇದ್ರು, ಧರ್ಮ ಧರ್ಮಗಳ ನಡುವೆ ಬೆಂಕಿ ಹಚ್ತಾ ಇದ್ರು, ಸಮಾಜದಲ್ಲಿ ಅಶಾಂತಿ ಮೂಡಿಸ್ತಾ ಇದ್ರು. ಆ ಮೂಲಕ ದೇಶ ರಕ್ಷಣೆಗೆ ಮೋದಿಗೆ ಮತ ಕೊಡಿ ಎಂಬಂತೆ ಚಿತ್ರಣ ಮೂಡಿಸ್ತಾ ಇದ್ರು. ಆದ್ರೆ ಅವರ ಮೂಳೆ ಮಿಸ್ ಆಗಿದೆ. ದಾಳಿಕೋರ್ನಲ್ಲಿ ಒಬ್ಬ ಮೋದಿ ಅಭಿಮಾನಿ ಅಂತ ಆತನ ತಂದೆ ಹೇಳಿದ್ದಾರೆ. ಅಲ್ಲದೆ ಆತನಿಗೆ BJP ಸಂಸದರ ಪಿ ಎ ಜೊತೆ ಒಡನಾಟ ಇದ್ದಿದ್ದು ಬೆಳಕಿಗೆ ಬಂದಿದೆ. ಈ ಮಧ್ಯೆ ಈ ನಿರ್ಲಜ್ಜ ಜನರು ದಾಳಿಕೋರರ ಬಗ್ಗೆ ಸುಳ್ಳು ಸುದ್ದಿಗಳನ್ನು ಹರಡ್ತಾ ಇದ್ದಾರೆ. ಮೈಸೂರಿನ ಮನೋರಂಜನ್ ಎಡಪಕ್ಷಕ್ಕೆ ಸೇರಿದವನು ಎಂದು ಸುಳ್ಳು ಸುದ್ದಿ ಪ್ರಚಾರ ಮಾಡ್ತಾ ಇದ್ದಾರೆ. ಇವರ ವಾಟ್ಸಪ್ ಮತ್ತು ಫೇಸ್ಬುಕ್ ಯೂನಿವರ್ಸಿಟಿಗಳಲ್ಲಿ ಬಗೆ ಬಗೆಯ ಸುಳ್ಳು ಸುದ್ದಿಗಳನ್ನ, ಅಪಪ್ರಚಾರಗಳನ್ನ ಮಾಡ್ತಾ ಇದ್ದಾರೆ. ಇವರೆಷ್ಟು ಭಂಡರು ಅಂದ್ರೆ ದೇಶ ಸುಭದ್ರವಾಗಿದೆ ಎಂದು ಕೊಚ್ಚಿಕೊಳ್ಳುವವರು ಇವರೇ, ದೇಶ ಅಭದ್ರವಾದಾಗ ಕತೆ ಕಟ್ಟುವವರು ಕೂಡ ಇವರೇ. ಕಳೆದ ಒಂಬತ್ತೂವರೆ ವರ್ಷಗಳಿಂದ ಮೋದಿ ಕೈಲಿ ದೇಶ ಸುಭದ್ರವಾಗಿದೆ ಅಂತ ಗಾನ ಭಜಾನ ಮಾಡ್ತಾ ಇದ್ರು. ಆದ್ರೆ ದೇಶ ಎಷ್ಟು ಸುಭದ್ರವಾಗಿದೆ, ಎಷ್ಟು ಸುರಕ್ಷಿತವಾಗಿದೆ ಅನ್ನೋದು ನಿನ್ನೆ ಸಂಸತ್ ಭವನದಲ್ಲಿ ಅನಾವರಣ ಆಯಿತು. ಇಲ್ಲಿ ಅಲ್ಪಸಂಖ್ಯಾತರಷ್ಟೇ ಅಪಾಯದಲ್ಲಿರೋದಲ್ಲ, ಯಾರೂ ಕೂಡ ಸುರಕ್ಷಿತವಾಗಿಲ್ಲ. ಮಹಿಳೆಯರು, ಮಕ್ಕಳು, ರೈತರು, ದಲಿತರಿಗೂ ರಕ್ಷಣೆ ಇಲ್ಲ. ಅವರ ಮೇಲೆ ದಾಳಿಗಳು ನಡೀತಾ ಇದೆ. ಸೈನಿಕರು ಕೂಡ ಸುರಕ್ಷಿತರಲ್ಲ, ಅವರು ಕೂಡ ಜೀವ ತೆರತಾ ಇದ್ದಾರೆ. ನಮ್ಮ ಗಡಿಗಳು ಸುರಕ್ಷಿತವಾಗಿಲ್ಲ. ಈಗ ನೋಡಿದರೆ ಸಂಸತ್ತಿಗೂ ರಕ್ಷಣೆ ಇಲ್ಲದಂತಾಗಿದೆ. ಇಪ್ಪತ್ತೆರಡು ವರ್ಷಗಳ ಹಿಂದೆ ಭಾರತದ ಹಳೇ ಸಂಸತ್ ಭವನದ ಮೇಲೆ ಉಗ್ರರ ದಾಳಿ ನಡೆದಿತ್ತು. ಅದೇ ದಿನವನ್ನ ಆಯ್ದುಕೊಂಡು ನಿನ್ನೆ ಹೊಸ ಸಂಸತ್ತಿನ ಮೇಲೂ ದಾಳಿ ನಡೆದಿದೆ. ನಾನು ಚೌಕಿದಾರ್ ಎಂದು ಹೇಳಿಕೊಳ್ಳುವ ನಾಯಕ ದೇಶವನ್ನ ಆಳುತ್ತಿರುವಾಗಲೇ ಈ ದಾಳಿ ನಡೆದಿದೆ ಅಂದ್ರೆ ಇವರು ಯಾರಿಗೆ ಎಲ್ಲಿಗೆ ಚೌಕಿದಾರ್ ಅನ್ನೋದು ಗೊತ್ತಾಗಬೇಕಾಗಿದೆ. ಬಹುಶಃ ಅವರು ಅದಾನಿ ಅಂಬಾನಿಗಳಿಗಷ್ಟೇ ಚೌಕಿದಾರ್ ಕೆಲಸ ಮಾಡ್ತಿದ್ದಾರೆ ಅನ್ಸುತ್ತೆ. ಹೀಗಾಗಿ ಬೇರೆ ಕಡೆ ಗಮನ ಕೊಡ್ತಿಲ್ಲ ಅಂತ ಕಾಣುತ್ತೆ. ಇದು ಈ ಹೊತ್ತಿನ Prasthutha News and ವ್ಯೂ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.